ಚಡ್ಡಿ ಧರಿಸಿ ಆಯುಧ ಹಿಡಿದು ಎಲ್ಲದಕ್ಕೂ ರೆಡಿಯಾಗಿಯೇ ಫೀಲ್ಡ್ಗೆ ಇಳಿಯುವ ಈ ಖತರ್ನಾಕ್ ಕಳ್ಳರ ಗುಂಪು ಕಳವು ಯತ್ನ ವಿಫಲ. ಹೌದು, ಇದು ಚಳ್ಳಕೆರೆ ನಗರದ ಜಾಫರ್ ಶರೀಫ್ ಬಡಾವಣೆಯ ಖ್ಯಾತ ವಕೀಲ ಜಯಶೀಲ ರೆಡ್ಡಿ ಮೈಸೂರಿಗೆ ಹೋದ ಸಂದರ್ಭದಲ್ಲಿ ಶನಿವಾರ ತಡರಾತ್ರಿ ಯಾರೂ ಇಲ್ಲದ ವೇಳೆ ಮನೆಯಲ್ಲಿ ಚಡ್ಡಿ ಗ್ಯಾಂಗ್ ಕೈಯಲ್ಲಿ ಲಾಂಗ್ ಹಿಡಿದುಕೊಂಡು ಮನೆಯೊಳಗೆ ನುಗ್ಗಿ ಆಯುಧಗಳಿಂದ ಲಾಕರ್ಗಳನ್ನು ಕಿತ್ತು ಹಾಕಿ ವಸ್ತುಗಳನ್ನು ಭೇದಿಸಿದ್ರು. ಮನೆಯಲ್ಲಿದ್ದ 700 ರೂಪಾಯಿ ಪಡೆದು ಹೋಗಿದ್ದಾರೆ. ಚಡ್ಡಿ ಗ್ಯಾಂಗ್ ಲಾಂಗ್ ಹಿಡಿದು ಮನೆಯೊಳಗೆ ಪ್ರವೇಶ ಹಾಗೂ ಓಡಾಡುತ್ತಿರುವ ಕೈಯಲ್ಲಿ ಆಯುಧಗಳನ್ನು ಹಿಡಿದು ಕಳ್ಳತನಕ್ಕಿಳಿದ ಗ್ಯಾಂಗಿನ ಆರು ಜನ ಕಳ್ಳರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ನೋಡ್ರಿ, ಇವಾಗ ಲೈಟ್ ಬಿಡ್ತಾನೆ ಇಲ್ಲ.
ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಈ ಚಡ್ಡಿ ಗ್ಯಾಂಗ್ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ದೃಶ್ಯಗಳು ಜನರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಚಳ್ಳಕೆರೆ ನಗರದಲ್ಲಿ ಪದೇ ಪದೇ ಒಂದಲ್ಲ ಒಂದು ಕಡೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ನಗರದ ಜನತೆಯಲ್ಲಿ ಮತ್ತಷ್ಟು ಭೀತಿಯನ್ನುಂಟು ಮಾಡಿದೆ. ಕಳವು ಘಟನಾ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚಳ್ಳಕೆರೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ನಂತರ ಹೆಚ್ಚಿನ ಮಾಹಿತಿ ಲಭ್ಯವಾಗಲಿದೆ.
ಐಟಮ್ಸ್ ತುಂಬ್ಕೋಬೇಕಲ್ಲ.